ಓಂ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, welcome back to my channel. ನಾನ್ ನೋಡ್ರಿ ನಿಮ್ಗ ಇವತ್ತ ವೈಷ್ಣವಿ ದೇವಿ ಟೆಂಪಲ್ ಕರ್ಕೊಂಡು ಹೊಂಟಿ ನೋಡ್ರಿ. ವೈಷ್ಣವಿ ದೇವಿ ಟೆಂಪಲ್ ಅಂದ ತಕ್ಷಣ ಎಲ್ಲರಿಗೂ ಜಮ್ಮು ಕಾಶ್ಮೀರ್ ನೆನಪಾಗತ್ರಿ. ಕಾಶ್ಮೀರದಲ್ಲಿ ಇರ್ತಕ್ಕಂಥ ವೈಷ್ಣವಿ ದೇವಿ ಟೆಂಪಲ್ ಅಲ್ರಿ ಇದು, ನಮ್ ಕಲಬುರಗಿಯಲ್ಲಿ ಇರ್ತಕ್ಕಂಥ ವೈಷ್ಣವಿ ದೇವಿ ಟೆಂಪಲ್ ನೋಡ್ರಿ. ಬನ್ನಿ, ದೇವಸ್ಥಾನ ಯಾವ ತರ ಅದ ತೋರಿಸ್ತೀನಿ, ಒಳಗ್ ಹೋಗೋಣ ನೋಡ್ರಿ. ಇಲ್ಲೇನು ಸ್ಕೂಲ್ ಮಕ್ಕಳು ಎಷ್ಟು ಪ್ರವಾಸಕ್ಕೆ ಬಂದವ್ರನ್ನ ಇಲ್ಲಿ ಕರ್ಕೊಂಡ್ ಬಂದಾರ ನೋಡ್ರಿ. ಬರೀ ಶಾಲಾ ವಿದ್ಯಾರ್ಥಿಗಳಿಂದ ತುಂಬಿ ಬಿಟ್ಟದ ನೋಡ್ರಿ ಇವತ್ತೆಲ್ಲಾ ಟೂರಿಸ್ಟ್ ಪ್ಲೇಸ್. ಎಷ್ಟ್ ಚೆನ್ನಾಗದ ನೋಡ್ರಿ. ಮ್ಯಾಲ ಫುಲ್ ಅಲ್ಲಿ ಮ್ಯಾಲ ಹತ್ಬೇಕೇನು ನೋಡೋಣ. ಒಳಗ್ ಕ್ಯಾಮ್ರಾ ಎಲ್ಲ ಇದ್ರೆ ತೋರಿಸ್ತೀವಿ, ಇಲ್ಲಾಂದ್ರೆ ಇಲ್ಲಿಂದ ನೋಡ್ಕೊಳ್ಳಿ. ನೋಡ್ರಿ ಎಷ್ಟ್ ಚೆನ್ನಾಗದ ನೋಡ್ರಿ. ಒಂದು ಕೈಲಾಸ ಪರ್ವತ ತರ ಮಾಡ್ಯಾರ ನೋಡ್ರಿ. ಮ್ಯಾಲ್ ಬೆಟ್ಟ ಹತ್ತಿ ನೋಡ್ಬೇಕು. ಇದ್ರಲ್ಲಿ ಜ್ಯೋತಿರ್ಲಿಂಗಗಳು, ಆಮೇಲೆ ವೈಷ್ಣವಿ ಮಾತಾ ಎಲ್ಲ ಅದಾವ್ ನೋಡ್ರಿ. ಜಮ್ಮು ಕಾಶ್ಮೀರಕ್ಕೆ ಹೋಗಿ ನಾವು ಆ ಒಂದು ಪರ್ವತವನ್ನ ಹತ್ತಿ ವೈಷ್ಣವಿ ಮಾತಾ ನೋಡಕ್ ಆಗಲ್ಲ ಅಂತಾನೆ ನಮ್ ಕಲಬುರಗಿ ಒಳಗ್ ವೈಷ್ಣವಿ ಮಾತಾ ಟೆಂಪಲ್ ಕ್ರಿಯೇಟ್ ಮಾಡ್ಯಾರ ನೋಡ್ರಿ. ತೋರಿಸ್ತೀವಿ ಯಾವ ತರ ಅದ ಅಂತ. ವಂಡರ್ಫುಲ್ ಅದ ನೋಡ್ರಿ, ನೋಡಕ್ ಬಾಳ ಚೆನ್ನಾಗದ ನೋಡ್ರಿ. ಬರ್ರಿ, ನೀವು ಒಂದ್ಸಲ ವಿಸಿಟ್ ಕೊಡ್ರಿ. ತುಂಬಾ ಚೆನ್ನಾಗದ ರೀ. ಎಷ್ಟ್ ಅದ್ಭುತವಾಗಿ ಅದ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಸಖತ್ತಾಗಿ ಮಾಡ್ಯಾರ್ರಿ. ಎಷ್ಟು ಕೌಂಟರ್ ನೋಡ್ರಿ. ಇಲ್ಲಿ ಟಿಕೆಟ್ ತಗೊಂಡು ಒಳಗ್ ಹೋಗ್ಬೇಕು. ಪರ್ ಮೆಂಬರ್ಸ್ ಎಷ್ಟ ಅದ ಗೊತ್ತಿಲ್ಲ, ನೋಡೋಣ.
25.
25. ದರ್ಶನಕ್ಕೆ ಪರ್ ಮೆಂಬರ್ 25 ಅದ ನೋಡ್ರಿ. ಇಲ್ಲಿ ಟಿಕೆಟ್ ತಗೊಂಡು ಹೋಗ್ಬೇಕು. 25 ರುಪೀಸ್ ಅದ ನೋಡ್ರಿ. ಇಬ್ರಿಗೆ 50 ರುಪೀಸ್ ತಗೊಂಡಿವಿ. ಬನ್ನಿ ಒಳಗ್ ಹೋಗೋಣ. ಫೋನ್ ಅಲವಿಲ್ಲ ಅಂತ ಫೋನು ಬ್ಯಾಗ್ ಎಲ್ಲ ಅಲ್ಲಿ ಕೌಂಟ್ರಲ್ಲಿ ಕೊಟ್ಟು ಹೋಗ್ಬೇಕು ನೋಡ್ರಿ. ಈ ತರ ಅದ ನೋಡ್ರಿ. ಎಲ್ಲಾರು ಹತ್ತಾಕತ್ತಾರ ನೋಡ್ರಿ ಮ್ಯಾಲ. ನಾವು ಹೋಗೋಣ ಒಳಗಡೆ. ದೇವಸ್ಥಾನ ಯಾವ ತರ ಅದ, ಜ್ಯೋತಿರ್ಲಿಂಗ ಯಾವ ತರ ಅದ ಅಂತ ನೋಡಿ ಬಂದು ಇನ್ಫಾರ್ಮೇಶನ್ ಮಾತ್ರ ಕೊಡ್ತೀನಿ ರೀ. ಒಳಗಡೆ ಫೋನ್ ಅಲವಿಲ್ಲ ಅಂತ ನೋಡಿ ಫ್ರೆಂಡ್ಸ್. ನಾವು ಮ್ಯಾಲತ್ತಿ ಇವಾಗ ಕೆಳಗೆ ಬಂದೀವ್ರಿ. ಒಳಗಡೆ ಮೊಬೈಲ್ ಅಲವ್ ಇಲ್ಲ ರೀ. ಎಂಟ್ರೆನ್ಸ್ ನಲ್ಲಿ ನಮ್ಗೆ ಟಿಕೆಟ್ ತಗೊಂಡು ಅದನ್ನ ಮೊಬೈಲ್ ಇಸ್ಕೊಂಡ್ಬಿಟ್ರು. ಒಳಗಡೆ ಚೆನ್ನಾಗದ ರೀ ದೇವಸ್ಥಾನ. 12 ಜ್ಯೋತಿರ್ಲಿಂಗಗಳದಾವ, ಜೊತೆಗೆ ವೈಷ್ಣವಿ ಮಾತಾ, ಆಮೇಲೆ ಗುರು ದತ್ತಾತ್ರೇಯರಾಗಿರ್ಬೋದು, ಆಮೇಲೆ ರಾಘವೇಂದ್ರ ಸ್ವಾಮಿಗಳಾಗಿರ್ಬೋದು, ಆಂಜನೇಯ ಆಗಿರ್ಬೋದು, ಒಂಥರ ಕಂಪ್ಲೀಟ್ ಎಲ್ಲಾ ದೇವರುಗಳನ್ನು ಭೇಟಿ ಆಗ್ತದ ನೋಡ್ರಿ. ನೀವು ಬರ್ರಿ.
ಒಂಥರ ಕೂಲ್ ಅದ ನೋಡ್ರಿ. ಬ್ಯಾಸ್ಗೆ ಒಳಗ್ ಬಂದ್ರಂತೂ ಆ ಗುಹೆಲಿಂದ ಹೊರಗ್ ಬರಕ್ಕೆ ಆಗಲ್ಲ ನೋಡ್ರಿ. ಒಂಥರ ನಾವು ಕಾಶ್ಮೀರಕ್ಕೆ ಹೋಗಿ ಬಂದ್ ಫೀಲೇ ಆಗುತ್ತೆ ನೋಡ್ರಿ. ಕಾಶ್ಮೀರದಲ್ಲಿ ಯಾವ ತರ ಅಮರನಾಥ ಒಂದು ಐಸ್ಲಿಂದ ಮಂಜುಗಡ್ಡೆಲಿಂದ ಅಮರನಾಥ ಆಗುತ್ತಾನಲ್ರಿ, ಅದೇ ತರ ಅಮರನಾಥನು ಇಲ್ಲಿ ಕ್ರಿಯೇಟ್ ಮಾಡ್ಯಾರ ನೋಡ್ರಿ. ಚೆನ್ನಾಗದ ರೀ, ಒಳಗ್ ಹೋಗಿ ಬರ್ರಿ ನೀವು ಒಂದ್ಸಲ. ಮಿಸ್ ಮಾಡ್ಬೇಡ್ರಿ ಗುಲ್ಬರ್ಗಕ್ಕೆ ಬಂದ್ರೆ ಈ ಪ್ಲೇಸ್ ಮಾತ್ರ. ಯಾಕಂದ್ರೆ ನಮ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ದೇವಸ್ಥಾನ ವೈಷ್ಣವಿ ಮಾತಾದ್ ಇದೆ ನೋಡ್ರಿ. ಚೆನ್ನಾಗದ ರೀ ಪ್ಲೇಸ್, ವಂಡರ್ ಅನ್ಸುತ್ತ ಒಳಗ್ ಹೋಗಿ ನೋಡಿದ್ರ ನಿಮ್ಗೂನು ಸಹ. ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು, ಆಮೇಲೆ ಮಕ್ಕಳನ್ನಂತೂ ಶಾಲಾ ಮಕ್ಕಳನ್ನ ಎಷ್ಟು ಜನ ಕರ್ಕೊಂಡ್ ಬಂದಾರ ಅಂತ ನೀವಂತೂ ನೋಡಿದ್ರಿ. ನೀವು ಒಂದ್ಸಲ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಆಮೇಲೆ ನಿಮ್ಮ ಸಣ್ಣ ಸಣ್ಣ ಮಕ್ಳಿದ್ರ ಕರ್ಕೊಂಡ್ಬಂದು ವಿಸಿಟ್ ಮಾಡ್ರಿ. ಚೆನ್ನಾಗೈತ್ರಿ ಪ್ಲೇಸ್, ಮಿಸ್ ಮಾಡ್ಬೇಡ್ರಿ. ಗುಲ್ಬರ್ಗಕ್ಕೆ ಬಂದ್ರೆ ಈ ಪ್ಲೇಸ್ ಮಾತ್ರ ಮಿಸ್ ಮಾಡ್ಬೇಡ್ರಿ, ತುಂಬಾ ಚೆನ್ನಾಗದ ರೀ. ಎಲ್ಲೋ ಒಂದ್ ಬೇರೆ ಕಡೆ ಬಂದಿವಿ ಅಂತ ಅನ್ಸುತ್ರಿ ಗುಹೆ ಒಳಗ್ ಹೋದ್ರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ವೈಷ್ಣವಿ ದೇವ ಮಾತಾ ಟೆಂಪಲ್ ನೋಡ್ರಿ. ಗುಲ್ಬರ್ಗದಲ್ಲಿರ್ತಕ್ಕಂಥ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಪ್ಲೇಸ್ ನೋಡ್ರಿ. ಗುಲ್ಬರ್ಗ ಸೀರೀಸ್ ವಿಡಿಯೋ ಬರಕತ್ತಾವ, ಖಂಡಿತವಾಗಿ ನೀವೆಲ್ಲರೂ ನೋಡಿರಿ. I hope ನಿಮ್ಗೆಲ್ಲರಿಗೂ ಇಷ್ಟ ಆಗ್ಯದ ವಿಡಿಯೋ ಅಂತ ಅನ್ಕೊಂತೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಶೇಷದೊಂದಿಗೆ ಮತ್ತೆ ಬರ್ತೀನಿ. ಕಲಬುರಗಿಯ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಗೆ ಭೇಟಿ ಮಾಡ್ತೀನಿ. Thank you friend, thank you for watching. Please follow, share, subscribe and like me.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.